ನಮಸ್ಕಾರ ವೀಕ್ಷಕರೇ, MACHIMALE YouTube ಚಾನಲ್ಗೆ ಸ್ವಾಗತ. ನಾನು ಸಹನಾ. ಎಲ್ಲರೂ ಹೇಗಿದ್ದೀರಾ? ಖುಷಿಯಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಬೆಳಗ್ಗೆ ಆಗಿದೆ ಮೂರು ಗಂಟೆ. ನಮ್ಮ ಪ್ರಯಾಣ ಈಗ ಶುರು.
ಫಸ್ಟಿಗೆ ನಾವು ಹೋಗ್ತಾ ಇರುವ ಜಾಗ ಕೊಲ್ಲೂರು ಶ್ರೀ ಮೂಕಾಂಬಿಕಾ ದೇವಸ್ಥಾನ. ಆದರೆ ಅದಕ್ಕಿಂತ ಮುಂಚೆ ನಾವು ಎಲ್ಲಿಗೆ ದೂರ ಪ್ರಯಾಣ ಹೋಗ್ತಾದ್ರೂ ಮಹಾಲಿಂಗೇಶ್ವರ ದೇವಸ್ಥಾನಕ್ಕೆ ಬಂದು ಒಮ್ಮೆ ಕೈ ಮುಗಿದು ಹೋಗ್ತೇವೆ ಆಯಿತಾ. ಕೆಲವೊಂದು ವ್ಲಾಗಲ್ಲೆಲ್ಲ ಹೇಳಿದ್ದೇನೆ. ಬೆಳಗ್ಗೆ ಬೆಳಗ್ಗೆ ಮೂರು ಗಂಟೆ ಮೂರುವರೆ ಆದ ಕಾರಣ ದೇವಸ್ಥಾನ ಏನು ಓಪನ್ ಆಗಿರೋದಿಲ್ಲ, ಎದುರಿಂದಲೇ ಕೈ ಮುಗಿದು ಹೊರಟೆವು.
ನಾವೀಗ ಉಡುಪಿಯ ಇದರಲ್ಲಿ ಎಂತ ಟೋಲ್ ಕಟ್ತೇವಲ್ಲ ಅಲ್ಲಿದ್ದೇವೆ. ಏನು ಅಂತ ಹೇಳಿದರೆ, ಎಸ್ ಟೋಲ್ ಕಟ್ಟುವಲ್ಲಿದ್ದೇವೆ ಆಯಿತಾ. ಇಲ್ಲಿ ಇದುಂಟಲ್ಲ ನ್ಯಾಷನಲ್ ಹೈವೇ ಮಿನಿ ನೆಸ್ಟ್, ಅಲ್ಲಿ ನನ್ನ ಗಂಡ ಟೀ ಕುಡಿಲಿಕ್ಕೆ ಹೋಗಿದ್ದಾರೆ. ನಾನು ಲೈಮ್ ಟೀ, ಲೆಮನ್ ಟೀ ಇದ್ದರೆ ತನ್ನಿ ಅಂತ ಹೇಳಿದೆ. ನಂಗೆ ಒಂದು ಸ್ವಲ್ಪ ಲೆಮನ್ ಟೀ ಇಷ್ಟ ಆಗ್ತದೆ, ಸ್ವಲ್ಪ ಹುಳಿ ಹುಳಿ ಸ್ವೀಟ್ ಇರ್ತದಲ್ಲ ಹಾಗೆ. ಪುಟ್ಟಕ್ಕ ನಿದ್ದೆ ಮಾಡಿದಾಳೆ, ಮಗ ನನ್ನ ತಮ್ಮ ಹಾಗೆ ನನ್ನ ಗಂಡ ಅಲ್ಲಿ ಹೋಗಿದ್ದಾರೆ. ನೋಡಿ, ನಾವೆಷ್ಟು ಹೆಣ್ಮಕ್ಳು sacrifice ಅಂತ ಹೇಳಿದರೆ ನಮಿಗೂ ಇಳಿಬೇಕು ಅಂತ ಇರ್ತದೆ ಕೆಳಗೆ, ಸ್ವಲ್ಪ ಕಾಲೆಲ್ಲ ಉದ್ದ ಮಾಡಿಕೊಳ್ಳುವ ನಿಂತ್ಕೊಳ್ಳುವ ಅಂತ. ಆದರೆ ಮಕ್ಕಳೆದ್ದು ಬಿಟ್ಟರೆ ಪಾಪ ಅವರ ನಿದ್ದೆ ಹಾಳಾಗ್ತದೆ. ಅದಕ್ಕಿಂತಲೂ ಹೆಚ್ಚು ವಾಪಸ್ ನಾವು ಅವರನ್ನು ಮಲಗಿಸ್ಬೇಕು, ನಮಗೆ ಕಷ್ಟ ಆಗೋದು ಅಂತ ಹೇಳಿ. ನನಗೂ ಕಷ್ಟ ಆದರೂ ಪರವಾಗಿಲ್ಲ, ಅವ್ರ ನೆಮ್ಮದಿಯಲ್ಲಿ ನಿದ್ದೆ ಮಾಡಲಿ ಅಂತ ಆಗ್ತದೆ. ಎಸ್, ನನಗೀಗ ಬಂತು ಲೆಮನ್ ಟೀ.
ನಿನಗೆ ಲೇಸ್ ಯಾವ ಕಲರ್? ಮದ್ದೂರು ವಡೆ ಇದ್ದು ಬೇಕಾ?
ಮದ್ದೂರು ವಡೆ ಇದ್ದ ಈಗ ಉದಿದಪ್ಪ ತಿಂದ್ರೆ ರೆಡಿಗ
ಹಾ, ಅಮ್ಮ ನಿನ್ನ ಇಷ್ಟ ಕೇಳಿದ್ದು. ಅದ್ರ ಮೈಗೆ ಚೆಲ್ಲಡ.
ನೀ ಒಂದು ತೆಕ್ಕೊಂಡು ಶೇರ್ ಮಾಡುವ.
ಲೇಸ್ ಯಾವ ಕಲರ್?
ಗ್ರೀನ್ ಹಾಕು,
ನಾನು ತಕ್ಕೊಂಡು ಹಾಂಗಿಲ್ಲ, ಬೇಕಾದ್ರೆ ಒಂದು ಇದು ಕೊಡ್ತಾ ಇದ್ರಲ್ಲಿ.
ಏನೋ ಒಂದು ಪೀಸ್ ಹಾಕು.
ಹಾ, ಲೇಸ್ ಯಾವ್ದು? ಗ್ರೀನಾ?
ನೋಡಿ ನನ್ನ ತಮ್ಮ ಶೇರ್ ಮಾಡಲಿಕ್ಕೆ ಕಂಡು ಕಟ್ಟುದು.
ಗ್ರೀನ್ ಲೇಸಾ? ಶೇರ್ ಅಲ್ಲ ಇದು ನೋಡು, ನನಗೆ ಬೇಕು ಅಂತ ತಗೊಂಡು, ನಿಂಗೆ ಬೇಕಾದ್ರೂ ಒಂದು ತಗೊಳ್ಬೇಕು.
ಅಲ್ಲ, ಗ್ರೀನ್ ಹಾಕು. ಇಲ್ಲಪ್ಪ, ಏನೋ ಒಂದು ಬೈಟ್ ಅಷ್ಟೆ ನೋಡ, ಮತ್ತೆ ಬೇಕಾದ್ರೆ ತೆಕ್ಕೊಳ್ತೆ.
ಗ್ರೀನ್ ಲೇಸಾ?
ಹ್ಞೂ, ಈಗ ಒಂದು ಬೈಟ್ ಕೊಡು.
ಇದೆಂತರ ಅದು ವೈಟ್
ಹಾಕಿದ್ದು ಬರ್ಗಂಗ್ ಬೇಕಡವ.
ಮಗ ಬೇಕಾ?
ಬೇಕದ ಬೇಡದ.
ಎಂತ ಬೇಕು?
ಏ
ಐಸ್ ಕ್ರೀಮ್,
ಈ ಉದ್ಯಪ್ಪ ಎಂತ ಇದು?
ಉದಿದಪ್ಪ ಐಸ್ ಕ್ರೀಮ, ಒಳ್ಳೆ ಜನ.
ಓ ಐಸ್ ಕ್ರೀಮ್ ತಿಂದ್ರೆ ಶೀತ.
ಇಲ್ಲಿ ನೋಡಿ,
ಅದೆಲ್ಲ ಹೊತ್ತಪ್ಪಗಲ್ಲ ಮಗ. ಜೋಗಲ್ಲಿ ಕೊಡ್ಸುತ್ತ ಹೇಳಿದಲ್ಲ ಐಸ್ ಕ್ರೀಮು.
ತೆಕ್ಕೊಂಬಲಿದ್ದೆ ಐಸ್ ಕ್ರೀಮ್, ಈಗ ಉದ್ದಿದ್ದೆ ಅದಷ್ಟೇ. ಚಾಮಿ ಹಾಯ್ ಮಾಡು
ಹಾ, ಇದು
ಈಗ ತಿನ್ನು.
ಮಗ ಇಲ್ಲಿ.
ಅವರ ಹುಡಿಲೇ ಸಕ್ಕರೆ.
ಸೊ ಸಖತ್ತುಂಟು.
ಅದಕ್ಕೆ ನಾನು ಹೇಳುದು
ಅದೊಂಥರ ಇಲ್ಲ ಇಕ್ಕಿರ್ತು ಹೆಂಗೊಂತಿದ್ದ.
ಅದು ಕಾಯಲ್ಲ ನಂಗೆ.
ಲೆಮನ್ ಟೀ ಸೂಪರ್ ಆಗಿತ್ತು. ಆ ಮದ್ದೂರು ವಡೆ ತಮ್ಮನ ಕೈಯಿಂದ ಒಂದು ಬೈಟ್ ಕೇಳಿದ್ದಲ್ಲ, ರುಚಿ ನಾಲಿಗೆಗೆ ಹತ್ತಿತ್ತು. ಸೊ ಒಂದು ಮದ್ದೂರು ವಡೆ ನಾನು ಸಹ ತಗೊಂಡೆ. ಆಮೇಲೆ ಏನು ಅಂತ ಹೇಳಿದ್ರೆ ಲೇಸ್ ಬೆಳಗ್ಗೆ ಬೆಳಗ್ಗೆ ಎಂತಾಯ್ತು ಅದ ಮಾಮ ಬಂದಕ್ಕೆ ಹಾಕೋಗು.
ಬರ್ತಿಲ್ಲ ಅಮ್ಮ.
ಲೇ ಲೇಸ್ ತಿನ್ಬೇಕು ಅಂತ ಅನ್ನಿಸಿತ್ತು, ಅದನ್ ಸಹ ಕೇಳಿದೆ ಆಯ್ತಾ, ಅದನ್ ಸಹ ತಿನ್ನಿದೆ.
ಮಾವ ಬಂತು
ಈ ನಾವು ಇವತ್ತು ಮತ್ತೆ ನಾಳೆ ಹೋಗುವ ಕಂ ಕಂಪ್ಲೀಟ್ ಟ್ರಿಪ್ ಅಲ್ಲಿ ನನಗೆ ಮೇನ್ ಅಂತ ಅಂತ ಹೇಳಿ ಸಮ ತಿನ್ಬೇಕು ಅಷ್ಟೇ.
ಬಂತು.
ಹೊಟ್ಟೆ ಹಾಳಾಗ್ತದಲ್ಲ ಇಲ್ವಾ? ಮತ್ತೆ ನೋಡು, ನಾ ನನ್ನ ಹೊಟ್ಟೆಗೆ ಸೇರುವಷ್ಟು ನಾನು ತಿನ್ನೋದು.
ಬಾರಿ ತಿಂತಾಳೆ ಅವಳು, ಸಮ ತಿನ್ಬೇಕು ಅಂತ ಹೇಳಿ. ನನ್ನ ಹೊಟ್ಟೆ ಇರುತ್ತೆ ಎಷ್ಟು, ಅದಕ್ಕಿಂತ ಜಾಸ್ತಿ ನಮ್ಮ
ಅಮ್ಮ ಚೊಲ್ಲಿ ಕೊಡು.
ಪಾಪ ಅಮ್ಮ ನನ್ನ ತಮ್ಮ ಇದ್ದಾನೆ ಫುಲ್ ಹೆಲ್ಪಿಗೆ.
ಲಾಕ್.
ಹ್ಮ್ ಆಯ್ತಾ, ಆಮ್, ಅದೊಂಥರ ಖುಷಿ ಅಲ್ಲ ನಮ್ಮವರೇ ನಮಗೆ ಬಂದಾಗ. ಸೊ ಮದ್ದೂರು ವಡೆ ಕಂಪ್ಲೀಟ್ ಮಾಡುವ, ಮತ್ತೆ ಪ್ರಯಾಣವನ್ನು ಮುಂದುವರ್ಸುವ ಅವ್ರು ಬಂದ ನಂತರ ಚಲ್ವಾ.
ಅಮ್ಮ ಚೊಲ್ಲಿ, ಅಮ್ಮ ಚೊಲ್ಲಿ ಕೊಡು. ನಾನು ಕೊಟ್ಟೆ.
ಅದು ಒಂದ್ ಒಂದು ಮದ್ದೂರು ವಡೆನ ಕಂಪ್ಲೀಟ್ ನನಗೊಬ್ಳಿಗೆ ತಿನ್ಲಿಕ್ಕೆ ಆಗ್ಲಿಲ್ಲ, ತಿನ್ಲಿಕ್ಕೆ ಆಗ್ಲಿಲ್ಲ ಅಲ್ಲ, ಕೆಪಾಸಿಟಿ ಇತ್ತು. ನನ್ನ ಮಗಳಿದ್ಲು. ಪರಿಮಳಕ್ಕೆದ್ದದ್ದ ಶಬ್ದಕ್ಕೆದ್ದದ್ದ
ಅಮ್ಮ ಬುದ್ಧಿ ಆಯ್ದಿಲ್ಲ.
ಒಂದು ಐದು ಗಂಟೆ ಆದಷ್ಟೇ
ಅವ ನೋಡಿ ಬೈತಾರೆ ಈಗ ಎಲ್ಲ.
ಮತ್ತೆಷ್ಟು ಗಂಟೆಗಾಯ್ತು?
ಹೌದು. ಈಗ ಒಂದು ರಜೆ ಹೊತ್ತಲ್ಲಿ
ಕೊಲ್ಲೂರು ಮೂಕಾಂಬಿಕಾ ದೇವಸ್ಥಾನಕ್ಕೆ ನಾವು ಆರೂವರೆ ಕಳೆಯುವಾಗಲೇ ತಲುಪಿದ್ದೇವೆ. ದೇವರ ದರ್ಶನ ಎಲ್ಲ ಆಗಿ ದೇವಸ್ಥಾನದ ಒಳಗೆ ಕೂತೆವು. ನಮಗೆ ಮಹಾಮಂಗಳಾರತಿ ನೋಡಲಿಕ್ಕೆ ಸಿಕ್ಕಿತು, ಅದು ಭಾರಿ ಖುಷಿಯಾಯಿತು.
ಹೋದಲ್ಲೆಲ್ಲ ನಮಗೆ ನಾಯಿ ದನ ಎಲ್ಲ ಕಾಣ್ತದೆ ನಮ್ಮ ಪುಟ್ಟಕ್ಕನಿಗೆ ನೋಡಿ. ಆ, ನಮಗೆ ದೇವರ ದರ್ಶನ ಎಲ್ಲ ಆಯ್ತು. ನಾವು ಒಮ್ಮೆ ಕಾರಿಗೆ ಹೋಗಿ ಈಗ ತಿಂಡಿ ತಿನ್ಲಿಕ್ಕೆ ಹೋಗ್ತಾ ಇದ್ದೇವೆ. ಪ್ರಸಾದವನ್ನೆಲ್ಲ ಇಟ್ಟು ಆ ಮಹಾಮಂಗಳಾರತಿ ಎಲ್ಲ ನೋಡ್ಲಿಕ್ಕೆ ಸಿಕ್ಕಿತ್ತು, ಸಂತೋಷ. ಬಂದ ಕೆಲಸ ಪೂರ್ಣ ಅಂದ್ರೆ ಒಂದು ನೆಮ್ಮದಿ ಅಲ್ಲ. ಇವಳದ್ದೆಂತ ಆಗ್ತಾ ಉಂಟು ಅಂತ ಇವನೊಬ್ಬ ತಿರುಗಿ ನೋಡ್ತಾ ಇದ್ದಾನೆ, ಆಯ್ತಾ.
ಅಲ್ಲ ನೋಡು, ಅಲ್ಲ ದನ ಫೈಟ್.
ಆ ಮುಂಬೆ ಫೈಟಿಂಗ್ ಆಗ್ತಾ ಉಂಟಲ್ಲಿ, ಆಯ್ತಾ. ಸೊ ಈಗ ವಾಪಸ್ ಒಳಗೆ ಬೇರೆ ಬೇರೆ ಪೂಜೆಗಳೆಲ್ಲ ಆಗ್ತಾ ಉಂಟು. ಹಾಗೆ ನನ್ನ ಗಂಡನ ಕೊರಳಲ್ಲಿ, ತಮ್ಮನ ಕೊರಳಲ್ಲಿ, ಮಗನ ಕೊರಳಲ್ಲಿದ್ದ ಸ್ಫಟಿಕ ಎಲ್ಲ ನಾವು ಆ ಚಿತ್ರಮೂಲ ಫ್ಯಾನ್ಸಿ ಸ್ಟೋರಿಂದ ತಗೊಂಡದ್ದು. ಆ, ಎರಡೂವರೆ ವರ್ಷದ ಹಿಂದೆ ನಾವು ತಗೊಂಡದ್ದು. ಈಗ ಕೂಡ ಬಾಳಿಕೆ ಬಂದಿದೆ. ನಾವು ಬರೀ ಸ್ಫಟಿಕ ಮಾತ್ರ ತಗೊಂಡದ್ದು, ಆಮೇಲೆ ಬೆಳ್ಳಿಯಲ್ಲಿ ಅದನ್ನು ನಾವೇ ಕಟ್ಟಿಸಿಕೊಂಡದ್ದು. ಇಲ್ಲೇ ಕೊಲ್ಲೂರು ದೇವಸ್ಥಾನದ ಅಪೋಸಿಟ್ಟೇ ಇರುವುದು ಚಿತ್ರಮೂಲ ಫ್ಯಾನ್ಸಿ ಸ್ಟೋರು.
ಇಲ್ಲೇ ಕೊಲ್ಲೂರು ದೇವಸ್ಥಾನದ ಪಕ್ಕ ಮಹಾಲಕ್ಷ್ಮಿ ರೆಸ್ಟೋರೆಂಟ್ ಉಂಟು.
ಛೀ
ನಾವು ಅಲ್ಲಿಗೆ ಹೊಟ್ಟೆ ತುಂಬಿಸ್ಕೊಳ್ಳಿಕ್ ಬಂದಿದ್ದೇವೆ ಆಯ್ತಾ.
ಛೀ, ಮಣ್ಣು ಹೋದು ಕೈಗೆಲ್ಲ ನಾಚಿ ಎಲ್ಲರೂ.
ಇಲ್ಲಿ ಇವ್ರದ್ದಿಬ್ರದ್ದು ಆಟ ಆಗ್ತಾ ಉಂಟು. ಇವಳಿಗೆ ಹಸಿವಾಗಿದೆ, ಆ ಅವರಲ್ಲಿ ಹೋಗಿ ಆಮ ಆಮ ಅಂತ ಕೇಳ್ತಿದ್ದಾಳೆ. ಇವನು ಇಲ್ಲಿದ್ದಾನೆ ನೋಡಿ ಆಟ ಆಡಿಸುದು. ಅಣ್ಣ ಇಲ್ಲಿ, ಅಣ್ಣ ಇಲ್ಲಿ. ಹಾ, ಅವಳು ಬ ಮನೆಯಿಂದ ಹೊರಡುವಾಗ ಒಂದು ಬಟ್ಟೆಯಲ್ಲಿದ್ಲು, ದಾರಿಲಿ ವಾಂತಿ ಮಾಡಿ ಬೇರೆ ಬಟ್ಟೆ ಹಾಕುವಾಗ ಇದ್ಲು. ಹ್ಮ್ ಚೀ
ನೋಡಿ, ನಮ್ಮ ಮೇಡಮ್ ಎರಡು ಮಕ್ಕಳಿಗೆ ತಿನ್ನಿಸುದು, ಒಟ್ಟಿಗೆ ಅವರು ಕೂಡ ತಿಂತಾ ಇದ್ದಾರೆ. ಮೂರು ಮೂರು ಕೆಲಸ ಒಟ್ಟಿಗೆ ಮಾಡ್ತಾ ಇದ್ದಾರೆ.
ಅಮ್ಮನ ಹಾಗೆ.
ಹ್ಮ್.
ವೆದರಿಗೆ ಒಳ್ಳೇದು, ದೇಹಕ್ಕೂ ಒಳ್ಳೇದು, ಆರೋಗ್ಯಕ್ಕೂ ಒಳ್ಳೇದು ಅಂತೇಳಿ ಪಾಪ ಒಂದು ಕಷಾಯ ಆರ್ಡರ್ ಮಾಡಿದ್ದು. ಇಲ್ಲ ಆಯ್ತು, ಎಂತ ಬೇಕು ಕೇಳಿದ್ದು. ಸರಿ ನಿಲ್ಲು. ಅವ್ನ್ ಕೇಳಿದ್ರೆ ಅವ್ನ್ ಬಾಯಲ್ಲಿ ಐಸ್ ಕ್ರೀಮ್ ಒಂದೇ. ಹ್ಮ್ ಆಯ್ತಾ, ಅದು ಬಿಸಿ ಬಿಸಿ ಪ್ಲಸ್ ಖಾರ ಇತ್ತು ಕಷಾಯ, ಬಿಕ್ಕಳಿಕೆ ಬರುವ ಲೆವೆಲ್ಗೆ ಹೋಯ್ತು ತಮ್ಮನಿಗೆ. ಕಷಾಯ ಮಾತ್ರ ಸೂಪರ್ ಇರ್ಬೋದಲ್ಲ, ಖಾರ ಕಷಾಯ ಹುಡಿ ಇರುದಾ
ಖಾರ. ಇದು ಹುಡಿ ಇರುದಿಲ್ಲ. ಖಾರ.
ಖಾರ ಇರ್ಲಿ, ಬಾ ನೀರ್ ಕುಡಿ. ಎಲ್ಲಿದ್ದು ಮೀನು? ಮೀನೆಲ್ಲಿ? ಬೆಕ್ಕಷ್ಟು ನಾಯಿಗಳುಂಟು ಇಲ್ಲಿ, ಬೇಕಾದಷ್ಟುಂಟು ನೋಡಿ. ಅದರಲ್ಲಿ ಗಲಾಟೆಗಳು ಬೇರೆ ಹೊರ್ತು. ಆ ಇಲ್ಲಿ ನೋಡಿ, ಕೊಲ್ಲೂರು ದೇವಸ್ಥಾನದ ಎದುರು ಕೊಡಚಾದ್ರಿ ಪರ್ವತ ಶ್ರೇಣಿ ಮೋಡಗಳಿಂದ ಆವರಿಸಿದೆ. ಇವಳಿಗೆ ಅಲ್ಲಿ ಇಲ್ಲಿ ಹೋದಲ್ಲೆಲ್ಲ ನಾಯಿ ದನ ಇದೇ ಕಾಣೋದು. ಎಲ್ಲಿದ್ದು ಉಂಬೆ? ಎಲ್ಲಿದ್ದು ಉಂಬೆ ಎಲ್ಲಿ? ಹ್ಮ್ ಇಲ್ಲಿಂದ ಮಾತ್ರ ಬ್ಯಾಟ್ರಿ.
ಓ.
ಅಲ್ಲಿ ಹತ್ರ ಹೋಗಿ, ಹಾ ಇಲ್ಲಿಂದ ಓಡಿಸ್ಲಿಕ್ಕೆಲ್ಲ ಧೈರ್ಯ ಬರ್ತದೆ. ಅಲ್ಲಿ ಹತ್ರ ಹೋದ್ರೆ ಮೀಟರ್ ಆಫ್ ನಮಗೆ. ಹಾ ಎಲ್ಲಿ ಮಗ ಅದು ಮೈ ತೋರ್ಸಿಗೊಂಬದು. ಹಾ ಚಿಕ್ಕಿ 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 ಚಿಕ್ಕಿ. ಹೌದಾ? ಆಮಮ್ಮ ಮಾಡಿದೆ ಪುಟ್ಟಕ್ಕ? ಹಾ ಮಾಡಿದ್ಲು. ಎಂತ ತಿಂದೆ? ಅಣ್ಣನ? ಅಣ್ಣ ಅಲ್ಲ, ಇಡ್ಲಿ. ಎಂತರ ಅಜ್ಜಿ ತಿಂದದ್ದು ಅದು ಇಡ್ಲಿ.
ಪಾಪಲ್ಲ ಪಾಪಲ್ಲ ಮಗ.
ಎಂತ ತಿಂದದ್ದು? ಎಸ್, ಹೋಗುದು ನಮ್ಮ ಪಯಣ ಈಗ
ಹೋಗೋದು.
ಸಿಗಂದೂರು ಚೌಡೇಶ್ವರಿ ದೇವರ ದರ್ಶನಕ್ಕೆ ನಾವು ಹೊರಡ್ತಾ ಇದ್ದೇವೆ.
Head northwest toward Temple Road, then turn right.
ಹಾ ನೋಡಿ,
Take the next right, then turn left.
ಎಂತ ಹೇಳಿದ್ದು?
ಅದು ಸಹ ನಮಗೆ ಹೇಳ್ತಾ ಉಂಟು ಅಲ್ಲಿಗೆ ಹೋಗುದ. ನಾವು ಹೇಳಿದ ತಕ್ಷಣ ಇದಕ್ಕೆ ಗೊತ್ತಾಯ್ತು, ಹಾಗೆ ಅದು ದಾರಿ ಹೇಳಿದ್ ನಮಗೆ.
ಎಂತ ಹೇಳಿದ್ದದು?
ಅಲ್ಲಿ ನೋಡಿ. ಹ್ಮ್
ಭಾರ್ಗವ ಸುಮ್ಮನೆ ಕೂತ್ಕೊ ಅಂತ ಹೇಳಿದ್ದ.
ಹ್ಮ್ ಈಗ ಭಾರ್ಗವನ ಮೂಗಲ್ಲಿ ಹರಿತಾ ಉಂಟಲ್ಲ, ಕರ್ಚಿಫೆಲ್ ಉಂಟು.
ಹರಟ್. ನಾವು
ಅಮ್ಮ
ಹ್ಮ್
ಭಾರ್ಗವನ್ನ ಜೆ ಸಿ ಬಿ ಅನ್ನಲ್ಲಿ ಅಂಗಡಿಗೆ ಕೊಟ್ಟು ಹೋಗುವ,
ಅಮ್ಮ ಬೇಡ.
ಹ್ಮ್
ಅವರು ಮತ್ತೆ ಸೇಲ್ ಮಾಡ್ತಾರೆ.
ನಮಗೆ ಒಳ್ಳೆ ಲಾಭ ಆದದ್ದು ಒಂದು ಸೋದರ ಭಾವನ ಕಡೆಯಿಂದ ಏನು ಅಂತ ಹೇಳಿದ್ರೆ ನಿನ್ನ ಜೆ ಸಿ ಬಿ ತಂದು ಕೊಟ್ಟದ್ದು.
ಅಮ್ಮ ಅಮ್ಮ ಟೋಯ್ ನನ್ನ ಬಾಬಾ ನಂದನ್.
ಎಸ್, ಅವನ ಭಾವ ನಂದನ್.
ಹ್ಮ್.
ಅಮ್ಮ ಆಚೆ.
ಅದು ಬಾ ವಾಪಸ್ ಬರ್ತಾ ಇದ್ದೆ ನಿಂಗೆ ಬಾಗಿಲ್ ಒಳ ಹೋಗಿ ಕುಯ್ದ.
ಕೊಲ್ಲೂರು ಮೂಕಾಂಬಿಕೆ ದರ್ಶನ ಎಲ್ಲ ಆಗಿ ಘಾಟಿ ಹತ್ತಿಕೊಂಡು ಅಕ್ಕಪಕ್ಕದ ಗದ್ದೆಗಳನ್ನೆಲ್ಲ ನೋಡಿಕೊಂಡು ಗಮ್ಮತ್ತು ಮಾಡಿಕೊಂಡು ನಂತರ ನಾವು ತಲುಪಿದ್ದೆ ಸಿಗಂದೂರು ಚೌಡೇಶ್ವರಿ ದೇವಸ್ಥಾನ ಆಯಿತಾ. ಅಲ್ಲಿವರೆಗೂ ರೋಡು ಅಗಲ ಅಷ್ಟರ ಮಟ್ಟಿಗೇನು ಇರಲಿಲ್ಲ. ಅಲ್ಲಿ ಹೋಗ್ತಾ ಇದ್ದ ಹಾಗೆ, ಅಂದರೆ ಚೌಡೇಶ್ವರಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದಾಗೆ ಎಷ್ಟು ಅಚ್ಚುಕಟ್ಟಾದ ರೋಡ್ ಇತ್ತು ಅಂಥೇಳಿ ನಿಮಗೆ ಇಲ್ಲಿ ಕಾಣ್ತಾ ಇರ್ಬೋದು. ದೂರದಲ್ಲಿ ನಮಗೆ ಶರಾವತಿಯ ಬ್ಯಾಕ್ ವಾಟರ್ ಎಲ್ಲ ಕಾಣ್ತಾ ಇತ್ತು. ನನಗಂತೂ ಸಂಭ್ರಮವೂ ಸಂಭ್ರಮ, ಓ ಅಲ್ಲಿ ನೀರು ನೋಡಿ ಅಂತ ಇಷ್ಟರವರೆಗೆ ಕಾಣದವಳ ಹಾಗೆಲ್ಲ ಬೊಬ್ಬೆ ಹೊಡಿತಾ ಇದ್ದೆ. ಹಾಗಾಗಿ ಈಗ ವಾಯ್ಸ್ ಓವರ್ ಕೊಡುವ ಪರಿಸ್ಥಿತಿ ಬಂತು. ಯಾಕಂತ ಹೇಳಿದ್ರೆ ಅಷ್ಟು ಚಂದ ಮಾಡಿ ಆ ಸಿಚುವೇಶನನ್ನು ನಾನು ಎಂಜಾಯ್ ಮಾಡಿದ್ದಾಯ್ತು. ಓ ಅಲ್ಲಿ ನೀರು, ಮಕ್ಕಳಿಗೆ ಸಹ ಜಿ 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 ಅಂತ ತೋರಿಸಿಕೊಂಡು ಗಮ್ಮತ್ತು ಮಾಡಿಕೊಂಡು ನಾವು ದೇವಸ್ಥಾನವನ್ನು ತಲುಪಿದೆವು.
ಲೆಫ್ಟ್ ಗುಂಡಿಲಿ ದೇವಸ್ಥಾನ.
ಹಾ ಈಗ ನಮ್ ನಾವೆಂತ ಟೆನ್ಷನ್ ಮಾಡಕ್ ಕೇಳಿಲ್ಲ ವಿನಯ, ನಮಗೆಲ್ಲ ಹೇಳ ಅಕ್ಷಯ ಇದ್ದ ಎಂತ ಕೇಳಿದ್ರೆ ಅಕ್ಷಯ ಹೋಯ್ದ ಒಂದರಿ. ನೋಡಿ ಮಗಳನ್ನು ಮ ತಮ್ಮನ ಕೈಯಲ್ಲಿ ಕೊಟ್ಟಿದ್ದಾನೆ, ಮಗ ಅವನೊಂದೊಂದು ಕೊಡೆಯಲ್ಲಿ ಬರ್ತಿದ್ದಾನೆ, ಗಂಡ ಹೆಂಡತಿ
ನೇತ್ರಜಿ ಬಾ.
ಗಂಡ ಹೆಂಡತಿ ಒಂದು ಕಡೆಯಲ್ಲಿ ಅಲ್ಲ, ಹೆಂಡತಿಯನ್ನು ಹೊತ್ತುಕೊಂಡು ಹೋಗುದು ಗಂಡ.
ಹಾಗೆ ಆಗಿದೆ ಸಿಚುವೇಶನ್. ನನ್ನ ಗಂಡ ಕೊಡೆ ತರ್ಲಿಲ್ಲ ಆಯ್ತಾ.
ಅವನ ಪಂಚ ಜಾಗ್ತಾ ಉಂಟು.
ಹಾಗೆ ನಮಗೆ ಅವರು ಕೊಡೆ ಬಿಟ್ಟು ಬಂದದ್ದು ಎಷ್ಟು ಒಳ್ಳೇದಾಯ್ತು ನೋಡಿ, ನಾವಿಬ್ರು ಒಂದೇ ಕೊಡೆ ಹೋಗುವ ಹಾಗೆ ಆಯ್ತು.
ಸಿಗಂದೂರು ಚೌಡೇಶ್ವರಿ ದೇವಸ್ಥಾನದ ಒಳಗೆ ನಾವು ತಲುಪಿದಾಗ ನಮಗೆ ಅಲ್ಲಿ ಒಂದು ದೊಡ್ಡ ಯಾಗ ಮಂಟಪ ಕಾಣ್ಲಿಕ್ಕೆ ಸಿಗ್ತದೆ ಆಯಿತಾ. ಭಾರಿ ದೊಡ್ಡ ಉಂಟದು ಯಾಗ ಮಂಟಪ. ಇಲ್ಲಿ ಮಗಳನ್ನು ಕೇಳಬೇಕಾ, ಅವಳಿಗೆ ಅಲ್ಲಿ ಕೂಡ ನಾಯಿಯೇ ಕಂಡದ್ದು, ಅದರ ಹಿಂದೆ ಓಡುದು, ಅದನ್ನು ಮಾತಾಡಿಸೋದು, ಅದನ್ನೇ ಮಾಡ್ತಿದ್ಲು. ಕೈ ಹಿಡ್ಕೊಂಡ್ರೆ ಅವಳಿಗೆ ಸಿಟ್ಟು ಬರ್ತಿತ್ತು ಒಟ್ಟಿನಲ್ಲಿ. ಇಲ್ಲಿ ಚೌಡೇಶ್ವರಿ ದೇವಾಲಯದ ಒಳಗೆ ಮೊಬೈಲ್ ಉಪಯೋಗಿಸುವ ಹಾಗಿಲ್ಲ ಆಯಿತಾ. ಅಲ್ಲಿ ಅಂತಲ್ಲ, ಯಾವ ದೇವಸ್ಥಾನದಲ್ಲಿ ಕೂಡ ಹಾಗೆ ಒಳಗಿನ ನೋಟ ತೋರಿಸ್ಲಿಕ್ಕಾಗೋದಿಲ್ಲ, ಯಾಕಂತ ಹೇಳಿದ್ರೆ ಮೊಬೈಲ್ ಉಪಯೋಗಿಸುವ ಹಾಗಿಲ್ಲ.
ಇಲ್ಲಿ ಲಾಡು ತಿಂತಾ ಇದ್ದಾರೆ ಪ್ರಸಾದ.
ಈ ಜನ ಕೆಳಗೆ ಬಿದ್ದ ಲಾಡು ತುಂಡ ನಾನು ನಾಯಿಗೆ ಹಾಕಿದ್ದು. ನಾಯಿಗೆ ಹಾಕಿ ಚೂಚು ಅಂತ ಹೇಳಿದ್ದು, ಅದಲ್ಲೇ ಕೂತಿದೆ, ಕ್ಯಾರೆ ಹೊಡಿಲಿಲ್ಲ ಹೇಳು. ಒಳ್ಳೆ ಟೀಚರ್ ಮುಂದೆ ಸ್ಟೂಡೆಂಟ್ ಗೊತ್ತಾಗಿ ಕೂತಿದ್ದೆ.
ಅದಕ್ಕೆ ಎಷ್ಟು ಲಾಡು ತಿಂದ ಅಭ್ಯಾಸ ಉಂಟೇನ? ಯಾಕಂತ ಹೇಳಿದ್ರೆ ಆಗದಿಂದ ನೋಡ್ತಿದ್ದೇವೆ, ಸುಮಾರು ಲಾಡು ಸಿಕ್ಕಿದೆ ಅದಕ್ಕೆ. ಇಲ್ಲಿಯ ನಾಯಿ ಅಲ್ಲ.
ಹ್ಮ್ ಹ್ಮ್
ಮತ್ತೆ ಪ್ರಸಾದ
ದೇವಸ್ಥಾನದಲ್ಲಿ ದರ್ಶನ ಎಲ್ಲ ಆಗಿ ಕೂತಿದ್ದೇವೆ, ಊಟಕ್ಕೆ ಕಾಯ್ತಾ ಇರುದು. ಈಗ ಹನ್ನೆರಡು ಗಂಟೆಗೆ ಊಟ ಅಂತೆ. ಈಗ ಗಂಟೆ ಹನ್ನೊಂದುವರೆ, ಹನ್ನೊಂದು ಮುಕ್ಕಾಲು ಆಯ್ತು.
ಊಟಕ್ಕೆ ಕ್ಯೂ ನಿಂತಿದ್ದೇವೆ. ಇಲ್ಲಿ ಮಾತ್ರ ಏರ್ಟೆಲ್ಗೆ ಗಂಧ ಗಾಳಿ, ನೆಟ್ವರ್ಕ್ ಇಲ್ಲ, ಅಷ್ಟು ಸಹ ಇಲ್ಲ.
ಬೇಡ, ಫ್ರೀ ಆಗಿ ಉಂಟು ಮೊಬೈಲ್ ಒತ್ತದು.
ಒಳ್ಳೇದು ಅದೊಂದು. ತೀರ್ಥಕ್ಷೇತ್ರಕ್ಕೆ ಬಂದು ಮೊಬೈಲ್ ಹೊತ್ತದ
ನೀ ವಿಡಿಯೋ ಮಾಡ್ತಿದ್ದಿ ಮತ್ತೆ?
ಅದನ್ನ ಹೀಗೆಲ್ಲ ಉಂಟು ಅಂತ ನಾನು ತಿಳಿಸಿಕೊಡುದು, ಅದೆಲ್ಲ ಇಲ್ಲ ಆಯ್ತಾ.
ಆ ಮೊಬೈಲ್ ಅದು ಮೊಬೈಲ್ ಒತ್ತೋದೇ ಅದು.
ಇವನಿಗೆ ಮೇಲೆ ಹೋಗುದು, ಕೆಳಗೆ ಇಳಿಯುದು, ಇದೇ ಕೆಲಸ ಆಗಿದೆ.
ತೀರ್ಥಕ್ಷೇತ್ರಕ್ಕೆ ಬಂದು ಭಕ್ತಿಯಲ್ಲಿ ಪ್ರಾರ್ಥನೆ ಮಾಡೋದು ಬಿಟ್ಟು ಭಕ್ತಿಯಲ್ಲಿ ವಿಡಿಯೋ ಮಾಡ್ತಿದ್ದಾಳೆ.
ನಾನು ಪ್ರಾರ್ಥನೆ ಎಲ್ಲ ಆ ಮಾಡಿ ಹೊರಗೆ ಬಂದು ಇಲ್ಲಿ ಊಟಕ್ಕೆ ಕ್ಯೂ ನಿಂತಾಗ ಮಾತಾಡ್ತಾ ಇರೋದು.
ಊಟಕ್ಕೆ ಕ್ಯೂ ನಿಂತಾಗ ಅನ್ನಪೂರ್ಣೇಶ್ವರಿಯ ಧ್ಯಾನ ಮಾಡ್ಬೇಕು,
ದೇವ್ರೇ, ಮಾಮಗನೇ, ಮೊಬೈಲಲ್ಲಿ ನೆಟ್ವರ್ಕ್ ಇಲ್ಲದಕ್ಕೆ ನೀನು ಮಾತಾಡ್ತಾ ಇದ್ದಿ.
ಇಲ್ಲಾಂದ್ರೆ ಬಾರಿ ನಮ್ಮ ಮೊಬೈಲ್
ನೋಡ್ತೇನೆ, ನಿಲ್ಲು ನಿನಗೆ. ಏ ಶಿ ಕಿರ್ಚುದು ಅದ ಮೂಗಿಲಿ ಬಂದು. ಇವಳಿಗೆ ಒಳ್ಳೆ ಟೈಮಿಗೆ ಶೀತ ಆಗಿದೆ.
ನೋಡಿ ನನ್ನ ಕತೆ, ನನ್ನ ಬ್ಯಾಗು ಬ್ಯಾಗು ಒಂದು ಎರಡು ಮೂರು ಎಲ್ಲ ಒಟ್ಟಿಗೆ ಊಟ ಮಾಡ್ತಾ ಇದ್ದಾರೆ. ನಾನು ಬ್ಯಾಗ್ ಎತ್ತಿದ್ದ ಇದ್ದೇನೆ. ಬ್ಯಾಗ್ ನೋಡಿ, ಬ್ಯಾಗು. ಸರಿ ಸರಿ, ಒಪ್ಪ ಕೊಡುವಪ್ಪ. ನೋಡಿ ಎಲ್ಲ ಬ್ಯಾಗ್ ಹಿಡ್ಕೊಂಡು ನನ್ನ ಕತೆ ನೋಡಿ ಹೀಗೆ.
ಸಿಗಂದೂರಲ್ಲಿ ಊಟ ಹೇಗಿತ್ತು
ಊಟ ಸೂಪರ್ ಇತ್ತು,
ಹೇಳ್ರಪ್ಪ, ಹೇಳಿ.
ಲಾಯ್ಕಿತ್ತು.
ಕೈ ತೆಗೆ.
ಕಾಲ್ ಮೇನ ಮಾಡಿಗಡ ಮಣ್ಣಿತ್ತು,
ಊಟ ಒಳ್ಳೇದಿತ್ತು, ಪಾಯಸ, ಮೊಸರನ್ನ, ಮತ್ತೆ ಸಾರು, ಸಾಂಬಾರು. ಏ, ಸಾಂಬಾರು ಇಲ್ಲ, ಸಾರು ಮಾತ್ರ.
ಉಪ್ಪಿನಕಾಯಿ
ಎಂತ ಸಹ ಇಲ್ಲ, ಅನ್ನ ಸಾರು ಅಷ್ಟೇ.
ಉಪ್ಪಿನಕಾಯಿ ಹಾ ಇತ್ತು ನಾನು.
ಉಪ್ಪಿನಕಾಯಿ ಇತ್ತು ಮಾರಾಯ,
ಹಾ
ಇಲ್ಲ,
ಇತ್ತು.
ಹೆಂಗ್ ಹೆಂಗೋ ಇತ್ತು
ಯಾವ ಸೈಡ್ ಇತ್ತು ನಮಗೆ ಕಾಣ,
ಅಲ್ಲಿ ಬೇರೆಯವ್ರ ತಟ್ಟೆಯಲ್ಲಿ ನಾನು ಕೈ ತೊಳಿಲಿಕ್ಕೆ ಬರೋ ಕಂಡಿತ್ತು.
ಅದವರೇ ತಂದದ್ದ.
ಹಾ, ಗೊತ್ತಿಲ್ಲ. ಉಪ್ಪಿನಕಾಯಿ ಕಂಡಿತ್ತು ಬೇರೆಯವರ ತೊಟ್ಟೆಯಲ್ಲಿ, ತಟ್ ತೊಟ್ಟೆಯಲ್ಲ ತಟ್ಟೆಯಲ್ಲಿ. ಹಾ, ಈಗ ನಮ್ಮದು ಸಿಗಂದೂರಿಂದ ನೆಕ್ಸ್ಟ್ ಪಯಣ ಲಾಂಚ್ ನೋಡ್ಲಿಕ್ಕೆ.
In four hundred
launch.
Launch ಅಲ್ಲ, bridge ನೋಡಿಕೊಂಡು ನಮ್ಮದು
meters, turn left onto National Highway three sixty-nine E.
ಜೋಗದತ್ತ ಪಯಣ.